ನಮಸ್ತೆ ವಿದ್ಯಾರ್ಥಿಗಳೇ, ನಿನ್ನೆಯ ತರಗತಿಯಲ್ಲಿ ನಾವು ಗದ್ಯಪಾಠ ಒಂದು ನನ್ನ ದೇಶ ನನ್ನ ಜನ ಈ ಒಂದು ಗದ್ಯದ ವಿವರಣೆಯನ್ನು ತಿಳಿದುಕೊಂಡಿದ್ದೇವೆ. ಇಂದಿನ ಒಂದು ತರಗತಿಯಲ್ಲಿ ನಾವು ಈ ಗದ್ಯ ಭಾಗಕ್ಕೆ ಸಂಬಂಧಿಸಿದ ಪ್ರಶ್ನೆ ಉತ್ತರಗಳನ್ನು ಏನು ಮಾಡೋಣ, ತಿಳಿದುಕೊಳ್ಳೋಣ. ಬನ್ನಿ ಮಕ್ಕಳೇ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ನಮ್ಮ ದೇಶ ಯಾವುದು? ನಮ್ಮ ದೇಶ ಭಾರತ. ಭಾರತವನ್ನು ಯಾವ ಯಾವ ಹೆಸರುಗಳಿಂದ ಕರೆಯುತ್ತಾರೆ? ಭಾರತವನ್ನು ಹಿಂದೂಸ್ತಾನ್, ಭರತಖಂಡ, ಇಂಡಿಯಾ ಎಂದು ಕರೆಯುತ್ತಾರೆ. ನೆಕ್ಸ್ಟ್, ಭಾರತದಲ್ಲಿ ಭಾರತದಲ್ಲಿ ಹರಿಯುವ ಪ್ರಮುಖ ನದಿಗಳು ಯಾವ್ಯಾವು? ಭಾರತದಲ್ಲಿ ಇರ್ತಕ್ಕಂಥ ಪ್ರಮುಖವಾದಂಥ ಒಂದು ನದಿಗಳು ಯಾವ್ಯಾವು ಅಂದರೆ, ಭಾರತದಲ್ಲಿ ಭಾರತದಲ್ಲಿ ಹರಿಯುವ ಪ್ರಮುಖ ನದಿಗಳು ಗಂಗಾ, ಯಮುನಾ, ಸಿಂಧು, ಕಾವೇರಿ, ಕೃಷ್ಣೆ, ಗೋದಾವರಿ ಮುಂತಾದವುಗಳು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಕಂಡುಬರುವ ಭಾರತದಲ್ಲಿ ಕಂಡುಬರುವ ಪ್ರಮುಖ ಕಾಡು ಪ್ರಾಣಿಗಳು ಯಾವ್ಯಾವು? ಭಾರತದಲ್ಲಿ ಕಂಡುಬರುವ ಪ್ರಮುಖ ಕಾಡು ಪ್ರಾಣಿಗಳು ಹುಲಿ, ಸಿಂಹ, ಆನೆ, ಜಿಂಕೆ, ಚಿರತೆ ಮುಂತಾದವುಗಳು. ನೆಕ್ಸ್ಟ್ ಐದನೇ ಪ್ರಶ್ನೆ, ನಮ್ಮ ರಾಷ್ಟ್ರಗೀತೆ ಯಾವುದು? ಅದನ್ನು ರಚಿಸಿದ ಕವಿ ಯಾರು? ನಮ್ಮ ರಾಷ್ಟ್ರಗೀತೆ ಜನಗಣಮನ, ಇದನ್ನು ರಚಿಸಿದವರು ರವೀಂದ್ರನಾಥ್ ಟಾಗೋರ್. ನೆಕ್ಸ್ಟ್ ಪ್ರಶ್ನೆ, ಆರನೇ ಪ್ರಶ್ನೆ, ವಂದೇ ಮಾತರಂ ಗೀತೆಯನ್ನು ರಚಿಸಿದವರು ಯಾರು? ವಂದೇ ಮಾತರಂ ಗೀತೆಯನ್ನು ರಚಿಸಿದವರು ಬಂಕಿಮಚಂದ್ರ ಚಟರ್ಜಿ. ನೆಕ್ಸ್ಟ್ ಏಳನೇ ಪ್ರಶ್ನೆ, ನಮ್ಮ ರಾಷ್ಟ್ರಧ್ವಜದಲ್ಲಿರುವ ಮೂರು ಬಣ್ಣಗಳಾವು? ನಮ್ಮ ರಾಷ್ಟ್ರಧ್ವಜದಲ್ಲಿರ್ತಕ್ಕಂಥ ಮೂರು ಬಣ್ಣಗಳ್ಯಾವು? ನಮ್ಮ ರಾಷ್ಟ್ರಧ್ವಜದಲ್ಲಿರುವ ಮೂರು ಬಣ್ಣಗಳು ಕೇಸರಿ, ಬಿಳಿ, ಹಸಿರು. ಇನ್ನು ನೆಕ್ಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ.
ಭಾರತದಲ್ಲಿ ಯಾವ ಯಾವ ಧರ್ಮದವರಿದ್ದಾರೆ? ಭಾರತದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಕ್ರೈಸ್ತ, ಬೌದ್ಧ, ಜೈನ ಮುಂತಾದ ಮತದವರು ಇದ್ದಾರೆ. ನೆಕ್ಸ್ಟ್ ಎರಡನೆಯ ಪ್ರಶ್ನೆ, ಭಾರತದಲ್ಲಿನ ಜನ ಯಾವ ಯಾವ ಭಾಷೆಗಳನ್ನಾಡುತ್ತಾರೆ? ಭಾರತದಲ್ಲಿನ ಜನ ಕನ್ನಡ, ಹಿಂದಿ, ಬಂಗಾಳಿ, ಪಂಜಾಬಿ, ಮರಾಠಿ, ತೆಲುಗು, ತಮಿಳು, ಮಲಯಾಳಿ ಮುಂತಾದ ಭಾಷೆಗಳನ್ನು ಮಾತನಾಡುವ ಜನರು ಇದ್ದಾರೆ. ಇಲ್ಲಿ ಪೂರ್ಣ ವಿರಾಮ ಚಿಹ್ನೆ ಬರಬೇಕು. ನೆಕ್ಸ್ಟ್ ಮೂರನೆಯ ಒಂದು ಪ್ರಶ್ನೆ, ಭಾರತೀಯರಲ್ಲಿ ಎಂಥ ಗುಣ ಸ್ವಭಾವಗಳಿವೆ? ಭಾರತೀಯರಲ್ಲಿ ಬಹುಧರ್ಮ, ಬಹುಭಾಷೆ, ಬಹುವೇಷ ಬಹುವೇಷ ಹೊಂದಿರುವ ದೊಡ್ಡ ದೇಶ ನಮ್ಮದು. ಇಲ್ಲಿನ ಜನ ಶಾಂತಿಪ್ರಿಯರು ಮತ್ತು ವಿಶಾಲ ಮನೋಭಾವದವರು. ಜಾತಿ, ಮತ, ಭಾಷೆ ಮೀರಿದವರು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ನಮ್ಮ ಬ ರಾಷ್ಟ್ರಧ್ವಜದ ವಿಶೇಷತೆಗಳೇನು? ನಮ್ಮ ರಾಷ್ಟ್ರಧ್ವಜದಲ್ಲಿ ಮೂರು ಬಣ್ಣಗಳು ಇವೆ. ಕೇಸರಿ ತ್ಯಾಗದ ಸಂಕೇತ, ಬಿಳಿ ಶಾಂತಿಯ ಪ್ರತೀಕ ಮತ್ತು ಹಸಿರು ಸಮೃದ್ಧಿಯ ಸೂಚಕ. ನಡುವೆ ಇರುವ ನೀಲಿ ಬಣ್ಣದ ಚಕ್ರ ನಮ್ಮ ಧರ್ಮ ಚಕ್ರ, ನಮ್ಮ ಧರ್ಮ ಚಕ್ರ. ಅದು ಪ್ರಗತಿಯ ಸಂಕೇತ. ಇದುವೇ ನಮ್ಮ ಹೆಮ್ಮೆಯ ಬಾವುಟ. ಇನ್ನು ಐದನೇ ಪ್ರಶ್ನೆ, ದೇಶ ರಕ್ಷಣೆಗಾಗಿ ಮಡಿದ ವೀರಯೋಧರ ಹೆಸರುಗಳನ್ನು ಬರೆಯಿರಿ. ದೇಶದ ರಕ್ಷಣೆಗಾಗಿ ಕಿತ್ತೂರು ಚೆನ್ನಮ್ಮ, ರಾಣಿ ಲಕ್ಷ್ಮೀಬಾಯಿ, ಟಿಪ್ಪು ಸುಲ್ತಾನ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಮುಂತಾದವರು ದೇಶದ ರಕ್ಷಣೆಗಾಗಿ ಮಡಿದರು. ಇನ್ನು ಆರನೇ ಪ್ರಶ್ನೆ, ದೇಶದ ಪ್ರಮುಖ ಕವಿಗಳು ಹಾಗೂ ಮಹಾತ್ಮರ ಮಹಾತ್ಮರ ಹೆಸರುಗಳನ್ನು ಪಟ್ಟಿ ಮಾಡಿರಿ ಹೆಸರುಗಳನ್ನು ಪಟ್ಟಿ ಮಾಡಿ. ದೇಶದ ಪ್ರಮುಖ ಕವಿಗಳು ವಾಲ್ಮೀಕಿ, ವ್ಯಾಸ, ಪಂಪ, ಪಂಪ, ನೆಕ್ಸ್ಟ್ ಹರಿಹರ, ರಾಘವಾಂಕ, ಕುಮಾರವ್ಯಾಸ, ಕಬೀರ ಮೊದಲಾದ ಕವಿಗಳ ಬೀಡು. ಭಾರತ ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್ ಮೊದಲಾದ ಮಹಾತ್ಮರ ನಾಡು. ನೆಕ್ಸ್ಟು ಈ ಕೆಳಗಿನ ವಾಕ್ಯಗಳಲ್ಲಿರುವ ದೋಷಗಳನ್ನು ಸರಿಪಡಿಸಿ ಬರೆಯಿರಿ. ಏನು ತಪ್ಪನ್ನು ಕೊಟ್ಟಿದ್ದಾರೆ ಅದನ್ನು ನಾವೇನು ಮಾಡಬೇಕು? ಸರಿಪಡಿಸಿ ಬರೀಬೇಕು. ಭಾರತ ದೇಶದ ದಕ್ಷಿಣಕ್ಕೆ ಹಿಮಾಲಯ ಪರ್ವತ ಇದೆ. ಮಕ್ಕಳೇ, ನಾವು ಗದ್ಯದ ಒಂದು ವಿವರಣೆಯನ್ನು ತಿಳಿಬೇಕಾದ್ರೆ ಯಾವ ಒಂದು ಭಾಗದಲ್ಲಿ ಹಿಮಾಲಯ ಪರ್ವತಗಳಿದಾವೆ ಅಂತ ಅಂದರೆ ನಮ್ಮ ಒಂದು ಉತ್ತರ ಭಾಗದಲ್ಲಿ ಹಿಮಾಲಯ ಪರ್ವತಗಳು ಬರ್ತಕ್ಕಂಥದ್ದು. ಇಲ್ಲಿ ಪ್ರಶ್ನೆಯಲ್ಲಿ ಭಾರತ ದೇಶದ ದಕ್ಷಿಣಕ್ಕೆ ಹಿಮಾಲಯ ಪರ್ವತ ಇದೆ, ಬಟ್ ಇಲ್ಲಿ ದಕ್ಷಿಣಕ್ಕೆ ಅಂತ ಬರಬಾರ್ದು, ಉತ್ತರಕ್ಕೆ ಅಂತ ಬರಬೇಕು. ಅದಕ್ಕೆ ಸರಿಯಾದ ಒಂದು ಉತ್ತರ ಭಾರತ ದೇಶದ ಉತ್ತರಕ್ಕೆ ಹಿಮಾಲಯ ಪರ್ವತ ಇದೆ. ನೆಕ್ಸ್ಟ್ ಎರಡನೆಯದು, ದಕ್ಷಿಣ ಪೀಠಭೂಮಿಯನ್ನು ಸಮುದ್ರಗಳು ಸುತ್ತುವರೆದಿವೆ. ದಕ್ಷಿಣ ಪೀಠಭೂಮಿಯನ್ನು ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ಸುತ್ತುವರೆದಿವೆ. ದಕ್ಷಿಣ ಪೀಠಭೂಮಿಯನ್ನು ಯಾವ ಸುತ್ತುವರೆದಿವೆ ಅಂದರೆ ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ಏನಾಗಿದ್ದಾವೆ ಅಂದರೆ ಸುತ್ತುವರೆದಿದ್ದಾವೆ. ನೆಕ್ಸ್ಟ್ ಮೂರನೆಯದಾಗಿ, ನಮ್ಮದು ಬಹುಭಾಷೆ ಹೊಂದಿರುವ ಸಣ್ಣ ದೇಶ. ನಮ್ಮದು ಬಹುಭಾಷೆ ಹೊಂದಿರುವ ಸಣ್ಣ ದೇಶ ಅಂತ ಕೊಟ್ಟಿದ್ದಾರೆ. ಆದರೆ ನಮ್ಮ ನಮ್ಮ ಒಂದು ದೇಶ ನಮ್ಮದು ಬಹುಭಾಷೆ ಹೊಂದಿರುವ ದೊಡ್ಡ ದೇಶ ಆಗಿದೆ. ನೆಕ್ಸ್ಟ್ ಇಲ್ಲಿ ಅ ಪಟ್ಟಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ನಿಮಗೆಲ್ಲ ಗೊತ್ತಿದೆ, ಹಿಮಾಲಯ ಅಂತಕ್ಕಂಥದ್ದು ಪರ್ವತ, ಕನ್ನಡ ಅಂತಕ್ಕಂಥದ್ದು ಭಾಷೆ, ಕಾವೇರಿ ಅಂತಕ್ಕಂಥದ್ದು ನದಿ, ಇನ್ನು ಪಂಪ ಅಂತಕ್ಕಂಥವ್ರು ಕವಿ, ಇನ್ನು ಕ್ರೈಸ್ತ ಅಂತಕ್ಕಂಥದ್ದು ಧರ್ಮ. ಇನ್ನು ನೆಕ್ಸ್ಟ್ ಮೇನು, ಬಿಟ್ಟ ಸ್ಥಳಗಳನ್ನು ಕಂಸದಲ್ಲಿ ನೀಡಿರುವ ಪದಗಳಿಂದ ಸರಿಯಾದುದನ್ನು ಆರಿಸಿ ಬರೆಯಿರಿ. ನಮ್ಮ ರಾಷ್ಟ್ರಧ್ವಜವು ಡ್ಯಾಶ್ ಬಣ್ಣಗಳಿಂದ ಕೂಡಿದೆ. ಎಷ್ಟು ಬಣ್ಣಗಳಿಂದ ಕೂಡಿದೆ ಅಂದರೆ ಮೂರು ಬಣ್ಣಗಳಿಂದ ಕೂಡಿದೆ. ನೆಕ್ಸ್ಟ್ ಪ್ರಶ್ನೆ, ಕೇಸರಿ ಬಣ್ಣದ ಸಂಕೇತ ಡ್ಯಾಶ್ ಯಾವುದಂದರೆ ತ್ಯಾಗ ಅಂತ ಅರ್ಥ. ಇನ್ನು ಬಿಳಿಯ ಬಣ್ಣದ ಪ್ರತೀಕ ಯಾವುದು? ಶಾಂತಿ. ಹಸಿರು ಬಣ್ಣದ ಸೂಚಕ ಏನು ಅಂದರೆ ಸಮೃದ್ಧಿ. ಇನ್ನು ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಈ ಕೆಳಗೆ ನೀಡಿರ್ತಕ್ಕಂಥ ಒಂದು ಪದಗಳಿಗೆ ನಾವು ಸ್ವಂತ ವಾಕ್ಯವನ್ನು ಏನು ಮಾಡಬೇಕು? ರಚಿಸಬೇಕು. ಮೊದಲನೇ ಒಂದು ಪದ ಪುರಾತನ. ನಮ್ಮ ನಾಡಿನಲ್ಲಿ ಅನೇಕ ಪುರಾತನ ಏನಿದಾವಂದರೆ ಪುರಾತನವಾದಂಥ ನಾವು ದೇವಾಲಯಗಳಿವೆ ಅಂತ ನಾವು ಹೇಳ್ಬೋದು. ಇನ್ನು ಎರಡನೆಯ ಒಂದು ಸ್ವಂತ ವಾಕ್ಯ ಸುತ್ತುವರೆ. ಸುತ್ತುವರೆ ಅಂದರೆ ಭಾರತ ದೇಶ ಮೂರು ಕಡೆ ಸಮುದ್ರಗಳಿಂದ ಸುತ್ತುವರೆದಿದೆ. ಭಾರತ ದೇಶ ಏನಾಗಿದೆ ಅಂದರೆ ಮೂರು ಕಡೆ ಸಮುದ್ರಗಳಿಂದ ಸುತ್ತುವರೆದಿದೆ. ಇನ್ನು ಹಚ್ಚ ಹಸಿರು, ಪಶ್ಚಿಮ ಘಟ್ಟಗಳು ಹಚ್ಚ ಹಸಿರಿನಿಂದ ಕೂಡಿವೆ. ಪಶ್ಚಿಮ ಘಟ್ಟಗಳೇನಾಗಿದ್ದಾವೆ ಅಂದರೆ ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥದ್ದು. ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ಎರಡೂ ಕೂಡ ಏನಾಗಿದ್ದಾವೆ ಅಂದರೆ ಹಚ್ಚ ಹಸಿರಿನಿಂದ ಕೂಡಿದ್ದಾವೆ. ಇಲ್ಲಿ ಪಶ್ಚಿಮ ಘಟ್ಟಗಳು ಹಚ್ಚ ಹಸಿರಿನಿಂದ ಕೂಡಿವೆ ಅಂತ ನಾವೇನು ಮಾಡಿದ್ದೀವಿ, ಬರೆದಿದ್ದೀವಿ. ಇನ್ನು ನೆಕ್ಸ್ಟು ಬಲಿದಾನ. ದೇಶಕ್ಕಾಗಿ ಅನೇಕ ಸೈನಿಕರು ತಮ್ಮ ಪ್ರಾಣ ಬಲಿದಾನ ಮಾಡಿದ್ದಾರೆ ಅಂತಕ್ಕಂಥದ್ದು. ನೆಕ್ಸ್ಟ್ ಕೊನೆಯ ಒಂದು ಸ್ವಂತ ವಾಕ್ಯ ಬೀಡು. ಕನ್ನಡ ನಾಡು ಅನೇಕ ಕವಿಗಳ ದಾಸರ ಬೀಡಾಗಿದೆ ಅಂತಕ್ಕಂಥದ್ದು ಅಲ್ವಾ. ಇಷ್ಟು ಈ ಒಂದು ನನ್ನ ದೇಶ ನನ್ನ ಜನ ಅಂತಕ್ಕಂಥ ಒಂದು ಗದ್ಯದ ಒಂದು ಪ್ರಶ್ನೆ ಉತ್ತರಗಳಾಗಿರ್ತವೆ ಮಕ್ಕಳೇ. ಧನ್ಯವಾದಗಳು.